ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಮಾಚಾರಿ ಬಾಡಿನ ಮನೆ ಮುಂದೆ ಮಲಗಿಸಿರ್ತಾರೆ. ಆಗ ಅಜ್ಜಿ, ನಾನು ವಯಸ್ಸಾದವಳು, ನಾನು ಮೊದಲು ಹೋಗ್ಬೇಕಿತ್ತು, ನೀನು ಹೋಗ್ಬಿಟ್ಟಿಯಲ್ಲ ಕಂದ, ಯಾಕೋ ನಿನಗೆ ಇಷ್ಟು ಅವಸರ ಅಂತ ಹೇಳ್ತಾ ಅಳ್ತಿರ್ತಾಳೆ. ಅದಕ್ಕೆ ಮುರಾರಿ, ರಾಮಾಚಾರಿ ಅಪ್ಪಾಜಿ ಬಂದಿದ್ದಾರೆ ನೋಡು, ಒಂದೇ ಒಂದು ಸಲ ಮಾತಾಡು ರಾಮಾಚಾರಿ ಅಂತ ಹೇಳ್ತಿರ್ತಾನೆ. ಆಗ ಜಾನಕಿ, ರಾಮಾಚಾರಿ ಏಳು ಕಂದ, ನೋಡು ನಿಮ್ಮ ಅಪ್ಪ ಬಂದಿದ್ದಾರೆ, ಏಳು ಮಾತಾಡು ರಾಮಾಚಾರಿ ಅಂತ ತುಂಬ ಅಂತ ಎಲ್ಲರೂ ಹೇಳ್ತಾ ತುಂಬ ಅಳ್ತಿರ್ತಾರೆ. ಈ ಕಡೆ ಮಾನ್ಯತಾ ಕಡೆಯವರು ಮಾನ್ಯತೆಗೆ ವಿಡಿಯೋ ಕಾಲ್ ಮಾಡಿರ್ತಾರೆ. ರಾಮಾಚಾರಿ ಮನೆ ಮುಂದೆ ನಡ್ತಿರೋದೆಲ್ಲ ಮಾನ್ಯತಾ ಮನೆಯಲ್ಲಿ ಕೂತ್ಕೊಂಡು ನೋಡ್ತಿರ್ತಾಳೆ. ಆಗ ಜೆ ಕೆ ಬಂದು, ಏನು ಬಾಸ್ ಏನು ನೋಡ್ತಿದ್ದೀರಾ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ, ಸಾವಿನ ಮನೆಯ ಲೈವ್ ಟೆಲಿಕಾಸ್ಟಲ್ಲಿ ಅಲ್ಲಿ ನಡೀತಿರೋ ದೃಶ್ಯ ವೈಭವ ನೋಡಿ ಕಣ್ ತುಂಬ್ಕೋ ಜೆಕೆ, ನೋಡು ನೋಡು ನನ್ನ ಶತ್ರು ಹೇಗೆ ಮಲ್ಕೊಂಡಿದ್ದಾನೆ ಅಂತ. ನನ್ನ ಜೀವನದಲ್ಲಿ ಬಿರುಗಾಳಿ ಎಬ್ಬಿಸಿ ನನ್ನ ಮಗಳನ್ನ ಕಿತ್ಕೊಂಡು ನನ್ನ ನೆಮ್ಮದಿನ ಕಿತ್ಕೊಂಡು ಹಾಳು ಮಾಡಿದವನು ಈಗ ಹೇಗೆ ಸತ್ತು ಮಲಗಿದ್ದಾನೆ ನೋಡು, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ಇದನ್ನು ನೋಡೋಕ್ಕೆ ಈ ಖುಷಿಗೆ ನನಗೆ ಇಪ್ಪತ್ತು ವರ್ಷ ಕಮ್ಮಿ ಆದಾಗ ಹಾಗೆ ಅನಿಸ್ತಾ ಇದೆ ಅಂತ ಹೇಳ್ತಾಳೆ. ಆಗ ಜೆ ಕೆ, ಹೌದು, ಮಗಳು ವಿಧವೆ ಆಗೋದನ್ನು ನೋಡಿ ಖುಷಿ ಪಡ್ತಿರುವ ಏಕೈಕ ತಾಯಿ ಅಂದರೆ ನೀವೇ ಅನಿಸುತ್ತೆ ಅಲ್ಲ, ಅಲ್ಲಿ ಎಲ್ಲರೂ ಇದ್ದಾರೆ, ನಿಮ್ಮ ಮಗಳು ಮಾತ್ರ ಇಲ್ವಲ್ಲ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ, ಮಿಡಲ್ ಕ್ಲಾಸ್ ಮೆಂಟಾಲಿಟಿ, ಚಾರುಗೆ ವಿಷಯ ಏನಾದರೂ ಹೇಳಿದ್ರೆ ಹೊಟ್ಟೆಲಿರೋ ಮಗುಗೆ ಏನಾದರೂ ಆಗುತ್ತೆ ಅಂತ ನನ್ನ ಬೇಬಿಗೆ ಅವರು ಇನ್ನೂ ಹೇಳಿರಲಿಲ್ಲ ಅಂತ ಹೇಳ್ತಾಳೆ. ಈ ಕಡೆ ಪಾಪ ಚಾರುಗೆ ವಿಷಯನೇ ಗೊತ್ತಿರಲ್ಲ. ಮನೆಯಲ್ಲಿ ರಾಮಾಚಾರಿಗೋಸ್ಕರ ಸಾಂಗ್ಸ್ ಕೇಳ್ತಾ ಅಡುಗೆ ಮಾಡ್ತಿರ್ತಾಳೆ. ಮನೆ ಹೊರಗೆ ರಾಮಾಚಾರಿ ಶವದ ಮುಂದೆ ಎಲ್ಲರೂ ಅಳ್ತಿರ್ತಾರೆ. ಆಗ ಅಲ್ಲಿಗೆ ರುಕ್ಕು ಬಂದು, ಅಬ್ಬಬ್ಬಾ, ಈಗ ಮನೆ ಮುಂದೆ ಇಂಥ ಸೀನ್ ನೋಡೋಕ್ಕೆ ನನಗೆ ಎರಡು ಕಣ್ಣು ಸಾಲ್ತಿಲ್ಲ, ಯುಗಾದಿ ದೀಪಾವಳಿ ಹಬ್ಬ ಎಲ್ಲ ಕಣ್ಮುಂದೆ ಬರ್ತಿದೆ, ಇದಕ್ಕೋಸ್ಕರ ನಾ ಪಟ್ಟಿದ್ದ ಕಷ್ಟಕ್ಕೂ ಅಂದ ಅಂತ ವ್ಯರ್ಥ ಆಗಲಿಲ್ಲ ಅಂತ ಅಂದ್ಕೊಂಡು ಎಲ್ಲರ ಮುಂದೆ ಕಣ್ಣೀರು ಹಾಕೋ ಥರ ನಾಟಕ ಮಾಡ್ತಾಳೆ. ಎಲ್ಲೋ ಇದ್ದಿದ್ದು ನನ್ನನ್ನು ಕರ್ಕೊಂಡು ಬಂದು ನಿಮ್ಮ ತಮ್ಮನ ಜೊತೆ ಮದುವೆ ಮಾಡಿಸಿದ್ರಿ, ಈಗ ನಾವು ಇಬ್ಬರು ತುಂಬ ಚೆನ್ನಾಗಿದ್ದೀವಿ ಬಾಬಾ, ಆದರೆ ಅದನ್ನು ನೋಡೋಕ್ಕೆ ನೀವೇ ಇಲ್ಲ ಅಂದರೆ ಹೇಗೆ ಬಾಬಾ, ಬಾಬಾ ಎದ್ದೇಳಿ ಬಾಬಾ, ಎದ್ದು ನೋಡಿ ಅಂತ ಅಳೋ ಥರ ನಾಟಕ ಮಾಡ್ತಾಳೆ. ಆಗ ಜಾನಕಿ ಕೂಡ, ಎದ್ದೇಳು ಮಗನೇ, ರುಕ್ಕು ಬಂದಿದ್ದಾಳೆ, ಅವಳನ್ನು ಮಾತಾಡ್ಸು ಮಗನೇ, ಯಾರನ್ನೂ ಮಾತಾಡ್ಸದೆ ಮಲಗಿಬಿಟ್ಟಿದೆಯಲ್ಲ ಮಗನೇ ಅಂತ ಅಳ್ತಾಳೆ. ಆಗ ಮುರಾರಿ, ರಾಮಾಚಾರಿ ನಮ್ಮ ಮುನಿ ಮನೆ ಮುಂದೆ ಶತ್ರುಗಳೇ ಬಂದರು ಅವ್ರ ಜೊತೆ ಚೆನ್ನಾಗಿ ಮಾತಾಡಿಸ್ಬೇಕು ಅಂತ ಹೇಳ್ತಾ ಇದ್ದೆ, ಎಲ್ಲೋ ರಾಮಾಚಾರಿ ಇಲ್ಲಿ ನೋಡು, ನಿನ್ನ ನೋಡೋಕ್ಕೆ ಎಷ್ಟು ಜನ ಬಂದಿದ್ದಾರೆ, ಎದ್ದೇಳು, ಒಂದೇ ಒಂದ್ಸಲ ಮಾತಾಡು ರಾಮಾಚಾರಿ ಅಂತ ಹೇಳ್ತಾನೆ. ಆಗ ಅಜ್ಜಿ, ನೀವು ಯಾವಾಗಲೂ ನಗ್ತಾ ಇರಬೇಕು ಅಂತ ಈಗ ನೀನೇ ಶಾಶ್ವತವಾಗಿ ಮಲಗಿ ನಮ್ಮನ್ನೆಲ್ಲ ಅಳೋ ಹಾಗೆ ಮಾಡಿಬಿಟ್ಟೆಲ್ಲ ರಾಮಾಚಾರಿ, ಯಾಕೋ ಅಂತ ಅಳ್ತಿರ್ತಾಳೆ. ಆಗ ರುಕ್ಕು, ರಾಮಾಚಾರಿ ಬಾವಾ ನಿಮಗೆ ಏನೂ ಆಗಿಲ್ಲ ಬಾವಾ, ಎದ್ದೇಳಿ ಬಾವಾ ಎದ್ದೇಳಿ, ಒಳ್ಳೆಯವರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತಾಳೆ ಹೇಳ್ತಾರೆ. ನನ್ನ ಜೀವನದಲ್ಲಿ ನಿಮ್ಮಷ್ಟು ಒಳ್ಳೆಯವರು ನಾನು ನೋಡೇ ಇಲ್ಲ, ಅಂಥದ್ರಲ್ಲಿ ನಿಮಗೆ ಯಾಕೆ ಬಾವಾ ಇಂಥ ಪರಿಸ್ಥಿತಿ ಬಂತು ಅಂತ ಅಳೋ ನಾಟಕ ಮಾಡ್ತಾಳೆ. ಹಾಗೆ ಅಲ್ಲಿ ಬಂದ ರಾಮಾಚಾರಿ ಅತ್ತೆ ಹೇಳ್ತಾರೆ. ರಾಮಾಚಾರಿ ಯಾವಾಗಲೂ ಬಾಯಿ ತುಂಬ ಮುದ್ದಾಗಿ ಅತ್ತೆ ಅತ್ತೆ ಅಂತ ಕರೀತಾ ಇದೆಯಲ್ಲೋ, ಇನ್ಮೇಲೆ ನನ್ನನ್ನು ಯಾರು ಅತ್ತೆ ಅಂತ ಕರೀತಾರೆ ಹೇಳೋ ರಾಮಾಚಾರಿ. ಅಣ್ಣ ನೀನಾದರೂ ರಾಮಾಚಾರಿಗೆ ಹೇಳಣ್ಣ, ಒಂದೇ ಒಂದ್ಸಲ ನನ್ನ ಬಾಯಿ ತುಂಬ ಅತ್ತೆ ಅಂತ ಕರಿಯೋಕ್ಕೆ ಹೇಳಣ್ಣ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ತಂದೆ ಹೇಳ್ತಾರೆ, ಇನ್ನು ಎಲ್ಲಿ ಅಮ್ಮ ರಾಮಾಚಾರಿ ನಮ್ಮನ್ನೆಲ್ಲ ದಿಕ್ಕು ತಪ್ಪಿಸಿ ಹೋದ. ಪರಮಾತ್ಮ ಇಷ್ಟು ಚಿಕ್ಕ ವಯಸ್ಸಿಗೆ ಎಷ್ಟು ಪ್ರಬುದ್ಧತೆ ಕೊಟ್ಟಿದ್ದ ಅಂತ ಹೆಮ್ಮೆ ಪಡ್ತಿದ್ದೆ. ಆದರೆ ನನ್ನ ಮಗ ಅಲ್ಪಾಯುಷಿ ಅಂತ ಗೊತ್ತಿರಲಿಲ್ಲ. ವಯಸ್ಸಾದ ಕಾಲದಲ್ಲಿ ಇದನ್ನೆಲ್ಲ ನೋಡಬೇಕು ಅಂತ ಆ ದೇವರು ಈ ಥರ ಮಾಡ್ದ ಅನಿಸುತ್ತೆ ಅಂತ ಹೇಳ್ತಾರೆ. ಆಗ ರುಕ್ಕು, ಅತ್ತೆ ಚಾರು ಅಕ್ಕ ಹೇ ಹೇಗೆ ಈ ದುಃಖನ ತಡ್ಕೊಂಡಿದ್ದಾಳೆ ಅತ್ತೆ ಅಂತ ಕೇಳ್ತಾಳೆ. ಆಗ ಜಾನಕಿ, ಅವಳಿಗೆ ಇನ್ನೂ ಈ ವಿಷಯನೇ ಗೊತ್ತಿಲ್ಲಮ್ಮ ಅಂತ ಹೇಳ್ತಾಳೆ. ಆಗ ರುಕ್ಕು ಚಾರು ಅಕ್ಕ ಎಲ್ಲಿ ಅಂತ ಕೇಳ್ತಾಳೆ. ಆಗ ಅಜ್ಜಿ, ಅವಳು ರಾಮಾಚಾರಿ ಬರ್ತಾನೆ ಅಂತ ಅವನಿಗೆ ಇಷ್ಟವಾದ ಅಡುಗೆ ಮಾಡ್ತಿದ್ದಾಳೆ ಅಂತ ಹೇಳ್ತಾಳೆ. ಆಗ ರುಕ್ಕು, ಏನು ಅಡುಗೆ ಮಾಡ್ತಿದ್ದಾಳಲ್ಲ ಅಲ್ಲ ಅತ್ತೆ, ಈ ಅಳೋದೆಲ್ಲ ಚಾರು ಅಕ್ಕಗೆ ಕೇಳಿಸಿಲ್ವಾ ಅಂತ ಕೇಳ್ತಾಳೆ. ಆಗ ಅಜ್ಜಿ, ಇಲ್ಲಿ ಅದೇನು ಕಿವಿಗೆ ಹಾಕ್ಕೊಂಡು ದೇವ್ರ ನಾಮ ಕೇಳ್ತಾ ಹಾಡ್ತಾ ಹಾಡ್ತಾ ಅಡುಗೆ ಮಾಡ್ತಿದ್ದಾಳಮ್ಮ, ಅವಳಿಗೆ ಈ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆಗ ರಾಮಾಚಾರಿ ಅತ್ತೆ ಅತ್ತೆಗೆ ಇನ್ನು ಅತ್ತಿಗೆ ಇನ್ನೂ ಎಷ್ಟೊತ್ತು ಅಂತ ಈ ವಿಷಯನ ಮುಚ್ಚಿಡ್ತೀರಾ ಅಂತ ಕೇಳ್ತಾಳೆ. ಆಗ ರಾಮಾಚಾರಿ ತಂದೆ, ಹೌದು ಎಷ್ಟೊತ್ತು ಅಂತ ಈ ವಿಷಯನ ಅವಳಿಂದ ಮುಚ್ಚಿಡೋಕ್ಕಾಗುತ್ತೆ, ನೀನು ಹೋಗಿ ಅವಳಿಗೆ ವಿಷಯ ತಿಳಿಸಿ ಸಮಾಧಾನ ಮಾಡಿ ಕರ್ಕೊಂಬಾ ಅಂತ ಜಾನಕಿಗೆ ಹೇಳ್ತಾರೆ. ಆಗ ಜಾನಕಿ, ನನ್ನಿಂದ ಈ ವಿಷಯ ಹೇಳೋಕ್ಕಾಗಲ್ಲ, ನಿನ್ನೆಯಿಂದ ಅವನು ಹುಟ್ಟಿದಬ್ಬಕ್ಕೆ ಏನೇನೋ ಅಡುಗೆ ಮಾಡಿಕೊಂಡು ಕಾಯ್ತಾ ಇದ್ದಾಳೆ, ನಾನು ಹೋಗಿ ನಿನ್ನ ಗಂಡ ಬದುಕಿಲ್ಲ ಅಂತ ಹೇಗೆ ಹೇಗ್ರಿ ಹೇಳ್ರಿ, ನಾನು ಆ ಧೈರ್ಯ ನನಗೆ ಇಲ್ಲ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಅತ್ತೆ, ಹೀಗೆ ಹೇಳಿದರೆ ಹೇಗೆ, ಎಲ್ಲ ವಿಷಯನ ಹೇಳಬೇಕು ಅಲ್ವಾ, ಯಾರಾದರೂ ಒಬ್ಬರು ಹೋಗಿ ಹೇಳಿ, ಇರೋ ಸ್ವಲ್ಪ ಹೊತ್ತಾದರೂ ಚಾರು ಅವಳ ಗಂಡನ ಕಣ್ತುಂಬ್ಕೊಂಡು ನೋಡ್ಕೊಳ್ಳಿ, ದಯವಿಟ್ಟು ಯಾರಾದರೂ ಕರ್ಕೊಂಡು ಬನ್ನಿ, ರುಕ್ಕು ನೀಯಾದರೂ ಚಾರು ಹತ್ರ ಹೋಗಿ ಈ ವಿಷಯನ ನಿಧಾನವಾಗಿ ಅವಳಿಗೆ ತಿಳಿಸಿ ಕರ್ಕೊಂಡು ಬಾ ಹೋಗಮ್ಮ ಅಂತ ಹೇಳ್ತಾಳೆ. ಆಗ ರುಕ್ಕು ಮನಸ್ಸಲ್ಲಿ, ಆಹಾ ಎಂಥ ಅವಕಾಶ ಸಿಕ್ತು, ಈ ದಿನಕ್ಕೆ ಅಲ್ವಾ ನಾನು ಇಷ್ಟು ದಿನ ಕಾಯ್ತಾ ಇದ್ದಿದ್ದು ಅಂತ ಅನ್ಕೋತಾಳೆ. ಇಲ್ಲ ನಾನು ಹೋಗಲ್ಲ, ಇಷ್ಟು ದಿನ ನಂಗೆ ನಗೋ ಚಾರು ಅಕ್ಕನ ಮುಖ ನೋಡಿ ನಾ ಹೆಂಗೆ ಹೋಗಿ ಅವಳ ಅಳೋ ಮುಖನ ನೋಡಲಿ, ನಾನು ಹೋಗಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ನಾಟಕ ಮಾಡ್ತಾಳೆ. ಆಗ ರಾಮಾಚಾರಿ ತಂದೆ, ಎಲ್ಲರೂ ಹೀಗೆ ಹೇಳಿದರೆ ಹೇಗಮ್ಮ, ಸರಿ ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ರುಕ್ಕು, ಮಾವ ನಿಂತ್ಕೊಳ್ಳಿ ಮಾವ, ನಾನೇ ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಮನೆ ಒಳಗಡೆ ಹೋಗ್ತಾಳೆ. ಅಬ್ಬಾ, ಈಗ ಚಾರು ಹತ್ತಿರ ಹೋಗಿ ನಿನ್ನ ಗಂಡ ಸತ್ತು ಹೋಗಿದ್ದಾನೆ ಅಂತ ಹೇಳೋಕೆ ಒಂಥರ ಆನಂದ, ಅದರಲ್ಲೂ ನಾನೇ ಸಾಯಿಸಿ ಹೇಳೋದು ಇದೆಯಲ್ಲ ಅದು ಇನ್ನೊಂದು ಥರ ಆನಂದ. ಈ ಆನಂದನ ನಾನು ಸಂಪೂರ್ಣವಾಗಿ ಅನುಭವಿಸಬೇಕು ಅಂತ ಅಡುಗೆ ಮಾಡ್ತಿರೋ ಚಾರು ಹತ್ರ ಬಂದು, ಹುಚ್ಚಿ ಅಲ್ಲಿ ಏನಾಗ್ತಿದೆ ಅಂತ ಗೊತ್ತಿಲ್ಲದೆ ಇಲ್ಲಿ ಹಾಡು ಕೇಳಿಕೊಂಡು ಆರಾಮಾಗಿ ಯಾರಿಗೆ ಅಡುಗೆ ಮಾಡ್ತಿದ್ಯಾ ಅಂತ ಮನಸ್ಸಲ್ಲೇ ಹೇಳ್ಕೊಂಡು ನಿಂತಿರ್ತಾಳೆ. ಆಗ ಚಾರು, ರುಕ್ಕು ನೀ ಯಾವಾಗ ಬಂದೆ ಅಂತ ಕೇಳ್ತಾಳೆ. ಆಗ ರುಕ್ಕು, ನಾನು ಈಗ ತಾನೇ ಬಂದೆ ಅಕ್ಕ ಅಂತ ಹೇಳ್ತಾಳೆ. ಅಲ್ಲಿ ಆಚೆ ಏನಾಗ್ತಿದೆ ಅಂತ ಗೊತ್ತಿಲ್ಲದೇನೆ ಇಲ್ಲಿ ಏನು ಮಾಡ್ತಿದ್ಯಾ ಅಕ್ಕ ಅಂತ ಕೇಳ್ತಾಳೆ. ಆಗ ಚಾರು, ಅದಾ ನಿನ್ನೆ ರಾಮಾಚಾರಿ ಬರ್ತಡೇ ಇತ್ತು ಅಲ್ವಾ, ಅದಕ್ಕೆ ನಿನ್ನೆ ಏನೇನೋ ಅಡುಗೆ ಮಾಡಿದ್ವಿ, ಆದರೆ ಅವನು ತಿಂದೇ ಇಲ್ಲ, ಅದಕ್ಕೆ ಅವನಿಗೆ ಇಷ್ಟ ಆಗೋ ಅಡುಗೆನ ಮಾಡ್ತಿದ್ದೀನಿ. ರುಕು ಏನಾಯಿತು ಹಾಗೆ ನೋಡ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ರುಕು ಏನಿಲ್ಲ ಅಕ್ಕ, ಏನಿವತ್ತು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೀಯಾ ಅಂತ ನೋಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಚಾರು, ಓ ಅದಾ, ರಾಮಾಚಾರಿಗೆ ನಾನು ಈ ಥರ ರೆಡಿ ಆಗೋದು ಅಂದರೆ ತುಂಬ ಇಷ್ಟ. ಅವನ ಬರ್ತಡೇ ಅಂತ ಅವನಿಗೆ ಇಷ್ಟವಾದ ಸೀರೆ, ಅವನಿಗೆ ಇಷ್ಟವಾದ ಹೂ ಮುಡ್ಕೊಂಡು ಕಾಯ್ತಾ ಇದ್ದೆ. ಅವನು ಬರಲೇ ಇಲ್ಲ, ಯಾಮರ್ಸ್ಬಿಟ್ಟ. ಅದಕ್ಕೆ ಇವತ್ತು ಹಾಗೆ ರೆಡಿಯಾಗಿದ್ದೀನಿ. ಇವತ್ತು ಅವನು ಮಿಸ್ ಮಾಡೋಕ್ಕಾಗಲ್ಲ, ಯಾಮರ್ಸೋಕ್ಕೂ ಸಾಧ್ಯನೇ ಇಲ್ಲ. ರುಕು ನೀನು ಕೂತ್ಕೋ, ಇನ್ನೇನು ರಾಮಾಚಾರಿ ಬಂದುಬಿಡ್ತಾನೆ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ತಾಳೆ. ಆಗ ರುಕು, ರಾಮಾಚಾರಿ ಬಾವ ಆಗಲೇ ಬಂದಾಯಿತು ಚಾರು ಅಕ್ಕ ಅಂತ ಹೇಳ್ತಾಳೆ. ಅದಕ್ಕೆ ಚಾರು, ಹೌದಾ ಬಂದಾಯ್ತಾ, ಎಲ್ಲಿ ಅಂತ ಕೇಳ್ತಾಳೆ. ಆಗ ರುಕು ಆಚೆ ಅಂತ ಹೇಳ್ತಾಳೆ. ಅದಕ್ಕೆ ಚಾರು, ಆಚೆ ಇದ್ದಾನ, ಒಳಗಡೆ ಬಂದು ನನ್ನ ನೋಡೋದು ಬಿಟ್ಟು ಆಚೆ ಏನು ಮಾಡ್ತಿದ್ದಾನೆ ಅಂತ ಕೇಳ್ತಾಳೆ. ಆಗ ರುಕು ನಿನಗೋಸ್ಕರ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ಚಾರು, ಬಂದವನು ಸೀದಾ ಒಳಗಡೆ ಬರೋದು ಬಿಟ್ಟು ನಿನ್ನ ಹತ್ರ ಹೇಳಿ ಕಳಿಸಿದ್ದಾನ, ದೊಡ್ಡ ತರಲೆ ಅವನು. ನಾನು ಅವನಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಕಾಯ್ತಾ ಇದ್ದರೆ ಅವನೇ ನನಗೆ ಸರ್ಪ್ರೈಸ್ ಕೊಡೋಕ್ಕೆ ಕಾಯ್ತಾ ಇದ್ದಾನ, ನೋಡ್ತೀನಿ ಇರು ಅಂತ ಹೊರಗೆ ಹೋಗ್ತಾಳೆ. ಅವಳ ಹಿಂದೆನೇ ರುಕ್ಕುನೂ ಹೋಗ್ತಾಳೆ. ಈ ಕಡೆ ಮಾನ್ಯತಾ ಮನೆಗೆ ಸೆಕ್ಷನ್ ಬಂದು ಚೆನ್ನಾಗಿ ನಿದ್ದೆ ಬಂತಾ ಮಾನ್ಯತೆಜಿ ಅಂತ ಕೇಳ್ತಾನೆ. ಅದಕ್ಕೆ ಮಾನ್ಯತಾ, ತುಂಬ ಚೆನ್ನಾಗಿ ನಿದ್ದೆ ಬಂತು. ಸಾವು ಅಂದಮೇಲೆ ಅದು ಪರ್ಮನೆಂಟ್ ನಿದ್ದೆ ಅಲ್ವಾ, ನನ್ನ ಶತ್ರು ಮತ್ತೆ ಎದ್ದೇಳೋದೇ ಇಲ್ಲ, ಪರ್ಮನೆಂಟಾಗಿ ನಿದ್ದೆ ಮಾಡ್ತಿದ್ದಾನೆ ಅಂತ ಗೊತ್ತಾದ ಮೇಲೂ ನೆಮ್ಮದಿಯಾಗಿ ನಿದ್ದೆ ಬರದೇ ಇರುತ್ತಾ? ಅಲ್ಲಿ ಸತ್ತಿರೋದು ರಾಮಾಚಾರಿ ಅಲ್ಲ, ನನ್ನ ಶತ್ರು ಮಾತ್ರ ಅಲ್ಲ, ನನ್ನ ಸಮಸ್ಯೆಗಳು. ತುಂಬ ದಿನ ಆದಮೇಲೆ ನೆಮ್ಮದಿಯಾಗಿ ನಿದ್ದೆ ಮಾಡಿದೆ ಅಂತ ಹೇಳ್ತಾಳೆ. ಆಗ ನವದೀಪ್, ನಿಮ್ಮನ್ನು ಹೀಗೆ ಖುಷಿಯಾಗಿರೋದು ನೋಡೋಕ್ಕೆ ನನಗೆ ತುಂಬ ಖುಷಿಯಾಗುತ್ತೆ. ಈಗ ನಿಮ್ಮ ಆಸೆ ಪೂರ ಹೋಗು ಆಯಿತು. ಈಗ ನನ್ನ ಕೆಲಸ ಬಂದು ಒಂದು ಬಾಕಿ ಇದೆ ಅಷ್ಟೇ. ನೀವು ನಿನ್ನೆನೇ ಸಿಗ್ನೇಚರ್ ಹಾಕಿದ್ದಿದ್ರೆ ನಾನು ಇಲ್ಲಿ ಬಂದು ನಿಮಗೆ ಡಿಸ್ಟರ್ಬ್ ಮಾಡ್ತಿರ್ಲಿಲ್ಲ. ನಾವು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ತಾ ಇದ್ದೀವಿ, ಮೊದಲು ಜಯಶಂಕರ್ ಸಹಿ ತಗೋತೀವಿ, ಆಮೇಲೆ ನೀವು ಸಹಿ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ, ಖಂಡಿತ ಮಾಡಿಕೊಡ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಚಾರು ಹೊರಗೆ ಬಂದು ನೋಡ್ತಾಳೆ, ಇದೇನಿದು ಮನೆ ಮುಂದೆ ಎಷ್ಟು ಜನ ಸೇರಿದ್ದಾರೆ ಅಂತ ಯೋಚನೆ ಮಾಡ್ತಾ, ಮಾವ ನೀವು ಯಾವಾಗ ಬಂದ್ರಿ, ತುಳಸಿ ಆಂಟಿ ನೀವು ಯಾವಾಗ ಬಂದ್ರಿ ಅಲ್ಲ, ಮನೆ ಮುಂದೆ ಇಷ್ಟೊಂದು ಜನ ಸೇರಿದಾರಲ್ಲ, ನೀವು ಬರೋದು ನನಗೆ ಹೇಳಿಲ್ಲ. ಓ ನಿನ್ನೆ ರಾಮಾಚಾರಿ ಹುಟ್ಟಿದಬ್ಬ ಇತ್ತು ಅಂತ ನಿನ್ನೆ ಬರೋಕ್ಕಾಗಿಲ್ಲ ಅಂತ ಇವತ್ತು ಬಂದಿದ್ದೀರಾ, ಅದು ಸರಿ, ಯಾಕೆ ಎಲ್ಲ ಹೊರಗೆ ನಿಂತಿದ್ದೀರಾ, ಒಳಗೆ ಬನ್ನಿ. ರುಕು ರಾಮಾಚಾರಿ ಬಂದಿದ್ದಾನೆ ಅಂದೆಯಲ್ಲ, ಎಲ್ಲಿದ್ದಾನೆ ಅಂತ ಕೇಳ್ತಾಳೆ. ಅತ್ತೆಮ್ಮ ರಾಮಾಚಾರಿ ಎಲ್ಲಿದ್ದಾನೆ, ಅಲ್ಲಿ ಯಾರು ಮಲಗಿರೋದು, ದೀಪ ಹಚ್ಚಿದ್ದೀರಾ, ಗಂಧದ ಕಡ್ಡಿ ಬೆಳಗಿದ್ದೀರಾ, ಅವ್ರು ಯಾಕೆ ಇಲ್ಲಿ ಮಲಗಿದ್ದಾರೆ, ಅಜ್ಜಿ ಅತ್ತೆಮ್ಮ ಮಾತಾಡಿ ಅಂತ ಹೇಳ್ತಾಳೆ. ಆಗ ರುಕ್ಕು ಚಾರು ಆಗ ರುಕ್ಕು ಚಾರು ಹತ್ರ ಬಂದು, ಅಕ್ಕ ಅಲ್ಲಿ ಮಲಗಿರೋದು ರಾಮಾಚಾರಿ ಬಾವ ಅಂತ ಹೇಳ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.